Channapatna. Masthamma Vaani news ಎಕ್ಸ್ಪ್ರೆಸ್ಗೆ ಅಭಿನಂದನೆ ಸಲ್ಲಿಸಿದ ನಾರಾಯಣಗೌಡ. Masthamma vaani ನ್ಯೂಸ್ ಎಕ್ಸ್ಪ್ರೆಸ್ಗೆ ದಶವಾರ ಗ್ರಾಮದ ರೈತ ನಾರಾಯಣಗೌಡ ಅಭಿನಂದನೆ ಸಲ್ಲಿಸಿದ್ದಾರೆ. ನಾರಾಯಣಗೌಡರ ಕೃಷಿ ಭೂಮಿಯಲ್ಲಿನ ಟಿಸಿ ಸುಮಾರು 5-6 ತಿಂಗಳಿಂದ ಕೆಟ್ಟು ನಿಂತಿದ್ದ ಬಗ್ಗೆ ನಮ್ಮ Masthamma vaani ನ್ಯೂಸ್ ಎಕ್ಸ್ಪ್ರೆಸ್ ನಿನ್ನೆಯಷ್ಟೇ ಸದರಿ ರೈತ ನಾರಾಯಣಗೌಡ ಅವರ ಭೂಮಿಯಲ್ಲಿನ ಟಿಸಿ ರಿಪೇರಿಗೆ ಕೆಇಬಿ ಅಧಿಕಾರಿಗಳನ್ನು ಒತ್ತಾಯಿಸಿ ವಿಸ್ತೃತವಾದ ಸುದ್ದಿ ಮಾಡಲಾಗಿತ್ತು. ಸುದ್ದಿ ಪ್ರಕಟವಾದ ಕೆಲವೇ ಗಂಟೆಗಳಲ್ಲಿ ಕೆಇಬಿ ಅಧಿಕಾರಿ ವರ್ಗದವರು ಸ್ಥಳಕ್ಕೆ ಆಗಮಿಸಿ ಟಿಸಿ ಅಳವಡಿಕೆ ಮಾಡಿದ್ದಾರೆ. ಇದರಿಂದ ಸಂತಸಗೊಂಡಿರುವ ರೈತ ನಾರಾಯಣಗೌಡ ನಮ್ಮ Masthamma vaani ನ್ಯೂಸ್ ಎಕ್ಸ್ಪ್ರೆಸ್ ವಾಹಿನಿಗೆ ಹಾಗೂ ಕೆಇಬಿ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಯಾವುದೇ ಇಲಾಖೆಯ ಅಧಿಕಾರಿ ವರ್ಗದವರು ರೈತರ ಸಮಸ್ಯೆಗಳಿಗೆ ತ್ವರಿತವಾಗಿ ಸ್ಪಂದಿಸಬೇಕೆಂದು ನಮ್ಮ Masthamma vaani ನ್ಯೂಸ್ ಎಕ್ಸ್ಪ್ರೆಸ್ ಸುದ್ದಿವಾಹಿನಿ ಬಯಸುತ್ತದೆ.
DM Narayanagowda bin Madegowda ನಾನು ತಮ್ಮಲ್ಲಿ ಈ KEB officer ಬಗ್ಗೆ ಮಾತಾಡಿದ್ದೆ ನಿನ್ನೆ ದಿನ. ನನಗೆ ತೊಂದರೆ ತುಂಬ 5 ತಿಂಗಳಾಗಿತ್ತು ನನಗೆ TC ಕೆಟ್ಟೋಗಿ. ಇವತ್ತು ಬಂದು ನನಗೆ ನಿನ್ನೆ Masthamma vaani ದಿನಪತ್ರಿಕೆಯಲ್ಲಿ ಪ್ರಕಟಗೊಂಡಂಥ ನಂತರ ಎಚ್ಚೆತ್ತುಕೊಂಡ ಅಧಿಕಾರಿಗಳು ನನಗೆ ಇವತ್ತು ಬಂದು TCಯ ಬೆಳಗ್ಗೆನೆಯೇ 9 ಗಂಟೆಗೆ ಬಂದು ಕಾದು ನನ್ನ ಬರೆಯಲ್ಲಿ TC ಹಾಕಿ ಹೋಗಿದ್ದಾರೆ. ಇಂಥ ಅಧಿಕಾರಿಗಳಿಗೆ ನಾವು ಅಭಿನಂದನೆ ಸಲ್ಲಿಸುತ್ತೇನೆ. ಇದೇ ಥರ ಈಗ ಏನೋ ಈಗ ಮಳೆಯಲ್ಲೇ ನಂದು ಬೆಳೆ ಉಳಿತಿರಲಿಲ್ಲ, ಹೊರಟೋಗೋದು. ಪಕ್ಕದ TCಯಿಂದ ಏನೋ ಸಹಾನುಭೂತಿ ತೋರಿ ಅವರು ಕರೆಂಟ್ ಕೊಟ್ಟದಕ್ಕೆ ನನ್ನ ಬೆಳೆ ಉಳ್ಕೊಂತು. ಆದ್ದರಿಂದ ಈಗ ಇದೇ ಥರ ಮುಂದಿನ ಎಲ್ಲ ರೈತರಿಗೆ ಅನುಕೂಲ ಆಗುವಂತಲ್ಲಿ ಸ್ಪಂದಿಸಿ ಮುಂದೆ ಹಾಗೆ ಮಾಡಿಕೊಟ್ರೆ ತುಂಬ ಅನುಕೂಲ ಆಗ್ತದೆ. ಧನ್ಯವಾದಗಳು KEB ಇಂಜಿನಿಯರ್ಗೆ.